ನಮಸ್ಕಾರ ವೀಕ್ಷಕರೇ, ಈ ದಿನದ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಶಿವಮೊಗ್ಗ ಗ್ರಾಮಾಂತರ ವಿಧಾನಸಭಾ ಮತಕ್ಷೇತ್ರದಲ್ಲಿನ ಯಡೇಹಳ್ಳಿ ಗ್ರಾಮದ ನಿವಾಸಿಗಳು ಮತ್ತು ಈ ಒಂದು ಭಾಗದ ಸಕ್ರಿಯ ಬಿಜೆಪಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂತಹ ಕೆಲವೊಂದು ಮುಖಂಡರುಗಳು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಬನ್ನಿ, ಅವರೊಟ್ಟಿಗೆ ಮಾತಾಡೋಣ.
ನಾನು ಕಿರಣ್ ಕುಮಾರ್ ಅಂತೇಳಿ ಯಡಹಳ್ಳಿ ಗ್ರಾಮದ ಮಾಜಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷದಲ್ಲಿ ಸತತ 30 ವರ್ಷಗಳಿಂದ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಬಿಜೆಪಿಯ ಈ ಭಾಗದ ಮತ್ತು ಜಿಲ್ಲೆಯ ಹಿರಿಯ ಮುಖಂಡರಾಗಿರ್ತಕ್ಕಂಥ ಸುಬ್ರಹ್ಮಣ್ಯವರಿದ್ದಾರೆ, ಹಾಗೆ ಕೆ.ಎಂ. ನಂದಪ್ಪನವರಿದ್ದಾರೆ. ಇದು ನೀವು ಕೇಳಿದಂಥ ಪ್ರಶ್ನೆಗೆ, ಭಾರತೀಯ ಜನತಾ ಪಕ್ಷಕ್ಕೆ ಚುನಾವಣೆ ಹೊಸ್ತಲ್ಲ, ಕಾರ್ಯಕರ್ತರ ಚುನಾವಣೆ. ಅದನ್ನು ನಮ್ಮ ನಾಯಕರು ಅತ್ಯಂತ ವ್ಯವಸ್ಥಿತವಾಗಿ ನಮ್ಮ ಕಾರ್ಯಕರ್ತರನ್ನು ಬೆಳೆಸೋ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾರೆ. ಹಾಗೆ ಮತದಾರರು ಕೂಡ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸ್ತಾರೆ. ಕಾರಣ ಏನಂತ ಹೇಳಿದರೆ, ಶಿವಮೊಗ್ಗ ಜಿಲ್ಲೆ ಅಭಿವೃದ್ಧಿಯ ಹರಿಕಾರರು ರಾಘಣ್ಣನವರ ಅಭಿವೃದ್ಧಿ, ಹಾಗೆ ಈ ದೇಶದ ಭಾರತವನ್ನು ಜಗತ್ತಿನ ಒಂದು ಗುರುವನ್ನಾಗಿ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿಯವರ ಅಭಿವೃದ್ಧಿ ಕನಸು, ಇದೆಲ್ಲದೂ ಕೂಡ ನಮಗೊಂದು ಶಕ್ತಿಯಾಗಿ ಕಾರ್ಯಕರ್ತರಿಗೆ ಇರ್ತದೆ. ಹಾಗಾಗಿ ಕಾರ್ಯಕರ್ತರು ಚುನಾವಣೆಯನ್ನು ನಾವು ಅತ್ಯಂತ ಸಂತೋಷದಿಂದ ಮತ್ತು ನಮ್ಮ ನಾಯಕರು, ಮತದಾರರು ನಮ್ಮ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸ್ತಾರೆ ಅನ್ನುವಂಥ ನಂಬಿಕೆ, ವಿಶ್ವಾಸ ನಂದಿದೆ.
ಸೊ ಇದೇ ಒಂದು ಸಂದರ್ಭದಲ್ಲಿ ಅಭಿವೃದ್ಧಿ ವಿಚಾರವಾಗಿ ಚರ್ಚೆ ಮಾಡೋದಾದ್ರೆ, ತಮ್ಮದೇ ಆದಂತಹ ಯಡೇಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಹಂಚ್ಕೊಳ್ಳೋದಾದ್ರೆ ತಾವೇನು ವಿಚಾರವನ್ನು ಹಂಚ್ಕೊಳ್ತೀರಿ?
ಗ್ರಾಮ ಪಂಚಾಯತ್, ಯಡಹಳ್ಳಿ ಗ್ರಾಮ ಪಂಚಾಯತಿ ಅಭಿವೃದ್ಧಿಯ ವಿಷಯವನ್ನು ತೆಗೆದುಕೊಂಡ್ರೆ ಲಕ್ಷಗಳಲ್ಲಿ ಹೇಳಲಿಕ್ಕಾಗೋದಿಲ್ಲ, ಕೋಟಿಗಳಲ್ಲಿ ನಾವು ಹೇಳಬೇಕಾಗ್ತದೆ. ಯಡಹಳ್ಳಿ ಗ್ರಾಮ ಒಂದಕ್ಕೆ 75 ಲಕ್ಷ ದೇವಸ್ಥಾನ, ಕರಿಬಸವೇಶ್ವರ ದೇವಸ್ಥಾನ ಮತ್ತು ಯಡಹಳ್ಳಿ ಚಂದನಕೆರೆ ರಸ್ತೆಗೆ 1.5 ಕೋಟಿ, ಹಾಗೆ ಚಂದನಕೆರೆಯಲ್ಲಿ 70 ಲಕ್ಷದ ಸಮುದಾಯ ಭವನ ಮತ್ತು 75 ಲಕ್ಷದ ದೇವಸ್ಥಾನ. ಹಾಗೆ ಅಶೋಕ್ ನಗರ ಫಸ್ಟಲ್ಲಿ ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಈ ಅಶೋಕ್ ನಗರದಲ್ಲಿ ಸುಮಾರು ಒಂದು 4 ಕೋಟಿಯ ಸಿಸಿ ರಸ್ತೆಗಳು, ಬಾಕ್ಸ್ ಡ್ರೈನೇಜ್. ಅಂದರೆ ಒಂದು ಗ್ರಾಮ ಹೇಗಿರಬೇಕು ಅನ್ನುವಂಥ ಒಂದು ಪ್ಲ್ಯಾನಿಂಗ್ ಸಿಟಿ ಅಂತ ಏನು ಕರಿತಿದ್ವಿ ಚಂಡೀಗಢವನ್ನು, ಆ ರೀತಿ ನಮ್ಮ ಅಶೋಕ್ ನಗರ ಇವತ್ತು ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಅಶೋಕ್ ನಾಯಕರ ಆಶೀರ್ವಾದದೊಂದಿಗೆ, ಅವರ ಒಂದು ಅಭಿವೃದ್ಧಿಯ ಕನಸಿನೊಂದಿಗೆ ನಮ್ಮ ಅಶೋಕ್ ನಗರ ಫಸ್ಟನ್ನು ಮತ್ತು ಯಡಹಳ್ಳಿ ಗ್ರಾಮ ಪಂಚಾಯತಿಯನ್ನು ಒಂದು ಪ್ಲ್ಯಾನಿಂಗ್ ಸಿಟಿಯಲ್ಲಿ ಯೋಜನಾಬದ್ಧ ಗ್ರಾಮಗಳನ್ನಾಗಿ ನಿರ್ವಹಿಸುವುದರಲ್ಲಿ ನಮ್ಮ ಶಾಸಕರು ಹಾಗೂ ನಮ್ಮ ಪಕ್ಷ, ನಮ್ಮ ಹಿರಿಯ ಮುಖಂಡರ ಶ್ರಮ ಭಾಳಷ್ಟಿದೆ. ಹಾಗಾಗಿ ನಮ್ಮ ಮಾಜಿ ಶಾಸಕರನ್ನು ಹಾಗೂ ಅಭಿವೃದ್ಧಿ ಅಧಿಕಾರಿ ಆಗಿರ್ತಕ್ಕ ರಾಘಣ್ಣ ಅವರನ್ನು ಹಾಗೆ ನಮ್ಮ ಹಿರಿಯ ಮುಖಂಡರನ್ನು ಈ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸಬೇಕು. ಹಾಗೆ ಧನ್ಯವಾದಗಳನ್ನು ಕೂಡ ನಾನು ಅರ್ಪಿಸ್ತೇನೆ.
ಎಸ್, ಕಟ್ಟ ಕಡೆಯದಾಗಿ ಮತ್ತೊಮ್ಮೆ ತಾವು ಕೂಡ ಇದೇ ಒಂದು ಭಾಗದ ಸಕ್ರಿಯ ನಿಷ್ಠಾವಂತ ಬಿಜೆಪಿ ಕಾರ್ಯಕರ್ತರಾಗಿರೋ ಕಾರಣ ಇದೇ ಭಾಗದ ಜನತೆಯನ್ನ ಉದ್ದೇಶಿಸಿ ತಾವು ನಮ್ಮ ಸುತ್ತ ವಾಹಿನಿ ಮುಖೇನ ತಾವು ಏನು ಹೇಳೋದಕ್ಕೆ ಬಯಸ್ತೀರಾ ಅಥವಾ ಏನಾದರೂ ಕೇಳೋದಕ್ಕೆ ಬಯಸ್ತೀರಾ ಚುನಾವಣಾ ವಿಚಾರವಾಗಿ?
ಈ ಭಾಗದ ಕಾರ್ಯಕರ್ತರು ಪ್ರತಿ ಹಳ್ಳಿನಲ್ಲೂ ಕೂಡ ನಮ್ಮ ಮೂರು ಜನ ಇಲ್ಲಿ ಇರ್ತಿರ್ತಕ್ಕಂಥವ್ರು. ಇನ್ನು ಈ ರೀತಿ ಭಾಳಷ್ಟು ಜನ ಹಿರಿಯ ಕಾರ್ಯಕರ್ತರು ನಾಯಕರಿದ್ದಾರೆ. ಆದರೆ ಇಲ್ಲಿರ್ತಕ್ಕಂಥ ಮೂರು ಜನರಿಗೆ ಇಡೀ ಕ್ಷೇತ್ರದ ಪರಿಚಯ ಇದೆ. ಬರೀ ಒಂದು ಹಳ್ಳಿ ಅಲ್ಲ, ಒಂದು ಬೂತ್ ಅಲ್ಲ, ಸುಮಾರು ನಮ್ಮ ಕ್ಷೇತ್ರದ ಎಲ್ಲ ಜನರ ಹಳ್ಳಿಗಳಲ್ಲಿ ಪರಿಚಯ ಇದೆ. ಹಾಗಾಗಿ ಜನರು ನಮ್ಮ ಮಾತುಗಳಿಗೆ ಮತ್ತು ಅವರ ಮಾತುಗಳಿಗೆ ನಾವು ಸ್ಪಂದಿಸ್ತೀವಿ ಅನ್ನುವಂಥ ಕಾರಣಕ್ಕಾಗಿ ನಮ್ಮ ಹಿರಿಯ ಮುಖಂಡರು ಈ ಭಾಗದಲ್ಲಿ ಜನರೊಂದಿಗೆ, ಜನರ ಜೊತೆಗೆ ಇರ್ತಕ್ಕಂಥದ್ದು, ಬಹುಶಃ ಅದು ಅವರು ಕೂಡ ಒಂದು ನಮಗೆ ಶಕ್ತಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಭಾಳ ವಿಶೇಷವಾಗಿ ನಾನು ಉಲ್ಲೇಖ ಮಾಡಲಿಕ್ಕೆ ಬಯಸ್ತೇನೆ. ಹಾಗೆ ಜನರು ನಮ್ಮ ಜೊತೆ ಇರ್ತಾರೆ ಅನ್ನುವಂಥ ನಂಬಿಕೆ ವಿಶ್ವಾಸ ಇದೆ. ಹಾಗಾಗಿ ಈ ಕ್ಷೇತ್ರದ ಮತದಾರರಲ್ಲಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತೇನೆ, ಕಾರ್ಯಕರ್ತರ ಚುನಾವಣೆ ಮುಂದೆ ಬರ್ತಾ ಇದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷವನ್ನು ತಾವೆಲ್ಲರೂ ಕೂಡ ಬೆಂಬಲಿಸಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.